ಜೀವನದಲ್ಲಿ ಈ ಐದು ಜನರನ್ನ ಯಾವುದೇ ಕಾರಣಕ್ಕೂ ನಂಬೇಡಿ. ಚಾಣಕ್ಯ ಹೇಳಿದ ನೀತಿ. ಸ್ನೇಹ, ದಾಂಪತ್ಯ ಸಂಬಂಧವಾಗಲಿ ಅಥವಾ ವ್ಯವಹಾರವಾಗಿರಲಿ, ಹೀಗೆ ಜೀವನದ ಪ್ರತಿಯೊಂದು ವಿಷಯದಲ್ಲೂ ಕೂಡ ನಂಬಿಕೆ, ವಿಶ್ವಾಸ ಎನ್ನುವಂಥದ್ದು ತುಂಬಾನೇ ಮುಖ್ಯವಾಗಿರುತ್ತೆ. ಒಟ್ಟಿನಲ್ಲಿ ಸಂಬಂಧ ನಿಂತಿರುವುದೇ ನಂಬಿಕೆಯ ಆಧಾರದ ಮೇಲೆ ಅಂತ ಹೇಳಬಹುದು. ಅದೇ ರೀತಿ ಈ ಒಂದಷ್ಟು ಜನರನ್ನ ಯಾವುದೇ ಕಾರಣಕ್ಕೂ ಕೂಡ ನಂಬಾರ್ದು ಅಂತ ಚಾಣಕ್ಯನ ನೀತಿ ಹೇಳುತ್ತೆ. ಒಂದು, ಸುಳ್ಳು ಹೇಳುವವರು. ಪ್ರತಿಯೊಂದು ವಿಷಯಗಳ ಬಗ್ಗೆ ಸುಳ್ಳು ಹೇಳುವವರ ಜೊತೆ ಸ್ನೇಹವನ್ನ ಬೆಳೆಸಿಕೊಳ್ಬಾರ್ದು ಅಂತ ಚಾಣಕ್ಯ ಹೇಳ್ತಾರೆ. ಯಾಕಂದ್ರೆ ಸುಳ್ಳು ಹೇಳುವವರೊಂದಿಗೆ ಸಂಬಂಧ ಸ್ಥಿರವಾಗಿರಲು ಸಾಧ್ಯ ಇಲ್ಲ. ಈ ಜನರು ಯಾವಾಗಲೂ ತಮ್ಮ ಸ್ವಂತ ಲಾಭಕ್ಕಾಗಿ ನಿಮ್ಮ ಬಳಿ ಸುಳ್ಳನ್ನ ಹೇಳ್ತಾರೆ. ಹಾಗೆ ನಿಮಗೆ ಮೋಸ ಮಾಡುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನೊಂದು, ತಮ್ಮ ಮಾತಿನಿಂದ ಹಿಂದೆ ಸರಿಯುವವರು. ಯಾವಾಗಲೂ ತಮ್ಮ ಮಾತಿನಿಂದ ಹಿಂದೆ ಸರಿಯುವವರು ಹಾಗೆ ಯಾವುದೇ ಸ್ಥಿರ ಆಲೋಚನೆಗಳನ್ನ ಹೊಂದಿರದವರು ಎಂದಿಗೂ ಕೂಡ ಅವರನ್ನ ನಂಬಿರ್ಲಿಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಚಾಣಕ್ಯ ಹೇಳ್ತಾರೆ. ಇಂತಹ ಜನರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾತನ್ನ ಬದಲಾಯಿಸ್ತಾರೆ ಮತ್ತು ದ್ರೋಹವನ್ನ ಬಗೆತಾರೆ. ಮತ್ತೊಂದು, ಅಸೂಯೆ ಪಡುವವರು. ನಿಮ್ಮ ಒಳ್ಳೆಯದು, ಯಶಸ್ಸನ್ನ ನೋಡಿ ಅಸೂಯೆ ಪಡುವವರು ಹಾಗೆ ಯಾವಾಗಲೂ ನಿಮ್ಮನ್ನ ಟೀಕಿಸುವಂತಹ ಜನರು ಯಾವತ್ತಿಗೂ ಕೂಡ ನಿಮ್ಮ ನಂಬಿಕೆಗೆ ಅರ್ಹರಾಗಿರುವುದಿಲ್ಲ. ಇಂತಹ ಜನರು ತಮಗೆ ಅವಕಾಶ ಸಿಕ್ಕರೆ ನಿಮ್ಮನ್ನ ಕೆಳಗೆ ಇಳಿಸಲು ಅಥವಾ ನಿಮ್ಮನ್ನ ಕೆಟ್ಟದನ್ನ ನಿಮಗೆ ಕೆಟ್ಟದನ್ನ ಮಾಡಲು ಬಯಸ್ತಾರೆ. ಇನ್ನೊಂದು, ಭಾವನೆಗಳಿಗೆ ಗೌರವ ನೀಡದವರು. ನಿಮಗೆ ಎಂದಿಗೂ ಕೂಡ ಪ್ರಾಮುಖ್ಯತೆ ನೀಡದ, ನಿಮ್ಮನ್ನ ನಿಮ್ಮ ತನವನ್ನ ಗೌರವಿಸಿದ ಜನರು ನಿಮ್ಮ ನಂಬಿಕೆಗೆ ಅರ್ಹರಲ್ಲ. ಯಾಕಂದ್ರೆ ಅವರಿಗೆ ನಿಮ್ಮ ಮೌಲ್ಯ ಏನೆನ್ನುವುದು ತಿಳಿಯುವುದಿಲ್ಲ. ಇನ್ನು ಸ್ವಾರ್ಥಿಗಳು. ಸ್ವಾರ್ಥಿ ಜನರಿಂದ ದೂರವಿದ್ದಷ್ಟು ಒಳ್ಳೆಯದು ಅಂತ ಚಾಣಕ್ಯ ಹೇಳ್ತಾರೆ. ಇಂತಹ ಸ್ವಾರ್ಥಿ ಜನರು ತಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಅವರು ನಿಮ್ಮ ಭಾವನೆಗಳನ್ನ ಎಂದಿಗೂ ಕೂಡ ಗೌರವಿಸುವುದಿಲ್ಲ. ಇವರು ಯಾವತ್ತಿಗೂ ಕೂಡ ನಿಮ್ಮ ನಂಬಿಕೆಗೆ ಅರ್ಹರಲ್ಲ. ನಿಮ್ಮ ಜೀವನದಲ್ಲೂ ಕೂಡ ಇಂತಹ ಜನರಿದ್ರೆ ಅವರಿಂದ ಸಾಧ್ಯವಾದಷ್ಟು ದೂರ ಇರಿ ಅಂತ ಚಾಣಕ್ಯ ಹೇಳ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.